ನಮಸ್ತೆ ಎಲ್ಲರಿಗೂ. ನಮ್ಮ ajji ದೇವ್ರ ಬಗ್ಗೆ ಹೇಳ್ತಾರೆ, ಕೇಳ್ರಿ.
ನಮಸ್ಕಾರಪ್ಪ.
ನಮಸ್ತೆ.
ಸೂರ್ಯ ಚಂದ್ರ ಪರಮಾತ್ಮ ಎಲ್ಲರಿಗೂ ನಮಸ್ಕಾರ. ನಾನೇನೋ ಹೇಳ್ಬೇಕಾಗ್ಯದ, ಮೊಮ್ಮಕ್ಕಳ ಮುಂದೆ ಹೇಳ್ತೇನೆ.
ಹೇಳಜ್ಜಿ.
ಹ್ಞೂ ಬಸವಣ್ಣಪ್ಪನವ್ರ ಕಾಲದಾಗ ಬಸವಣ್ಣಪ್ಪನವ್ರ ಕಾಲದಾಗ ಅವ್ರು ಏನು ಹೇಳಿದ್ರು ಅಂದ್ರೆ,
ಹ್ಞೂ. ಹಾಂ.
ಕಾಯ್ಕೆವನೇ ಕೈಲಾಸ ಅಂತ ಹೇಳಿದರು.
ಹ್ಞೂ.
ಕಾಯ್ಕೆ ಮಾಡಲಿದ್ರೆ ಕೈಲಾಸ ಇಲ್ಲ,
ಹ್ಞೂ.
ಪ್ರಸಾದ ಇಲ್ಲ.
ಇಲ್ಲ. ಹಾಂ.
ಕಾಯ್ಕೆವನೇ ಕೈಲಾಸ ಅಂದರೆ ದುಡ್ರಿ ಉಣ್ರಿ, ದುಡ್ರಿ ಉಣ್ರಿ, ಇದು ಕಾಯ್ಕೆ ಅಂತ ಹೇಳಿದ್ರು ಅವರು.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಅದನ್ನು ತಿಳ್ಕೊಂಡವರು ಕಾಯ್ಕೆ ಮಾಡಿ ಮುಂದೆ ಮುಂದೆ ಹೋಗ್ಬಿಟ್ಟಾರ.
ಹ್ಞೂ.
ತಿಳ್ಕೊಂಡು ನಡ್ಕೊಂಡವರು.
ಹ್ಞೂ.
ಬರೀ ತಿಳ್ಕೊಂಡ್ರಲ್ಲ, ತಿಳ್ಕೊಂಡು ಮನೆಗೆ ಹೋದ್ರೆ ಲಾಭ ಇಲ್ಲ, ತಿಳ್ಕೊಂಡು ನಡ್ಕೋಬೇಕು.
ಹ್ಞೂ. ಹ್ಞೂ. ನಡ್ಕೋಬೇಕು.
ಅದರಂತೆ ನೀವು ತಿಳ್ಕರಿ, ಇದರಂತೆ ನಡ್ಕರಿ.
ಹ್ಞೂ.
ಹೋಗ್ತಾ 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 ನಿಮ್ಗೆ ದಾರಿ ಒಳ್ಳೆ ದಾರಿ ಸಿಗ್ಬೋದು. ಹ್ಞೂ ನಮ್ಮ ಗುರುಗಳು ಕೂಡ ಅದನ್ನ ಹೇಳ್ತಾರ, ನೀನು ದಾನ ಮಾಡು, ಅರ್ಥ ಮಾಡು ದಾನ, ಮರ್ತು ಮಾಡಿದ್ರೆ ದಾನ ಅಲ್ಲ ಅದು.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ ಮರ್ತು ಮಾಡಿದರೆ ದಾನ ಅಲ್ಲ.
ಹ್ಞೂ.
ಈಗ ಉಂಡಾನ ಉಣ್ಸೋದು ದಾನ ಅಲ್ಲ, ಧರ್ಮ ಅಲ್ಲ.
ದಾನ ಅಲ್ಲ,
ಬೋಳ್ತೆಲಿಗೆ ಎಣ್ಣೆ ಹಾಕೋದು ಅದು ಧರ್ಮ ಅಲ್ಲ.
ಧರ್ಮ ಅಲ್ಲ.
ಬೋಳ್ತೆಲಿಗೆ ಎಣ್ಣೆ ಹಾಕಿದ್ರೆ ಯಾಕಡೆ ಬೇಕು ಆ ಕಡೆ ಹರ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ.
ಉಂಡಾನ ಉಣು ಉಣು ಅಂತ ಉಣಿಸಿದ್ರೆ ಅವನ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಮಾಡಿ ಮಾಡಿ ಕೆಟ್ಟಾರಯ್ಯ ಮನವಿಲ್ಲದ, ನೀಡಿ ನೀಡಿ ಕೆಟ್ಟಾರಯ್ಯ ನಿಜವಿಲ್ಲದ. ಅವ್ರ ಅಪ್ಪನವ್ರು ಹೇಳಿದ ಮಾತಿದೆ.
ಹ್ಞೂ ಹ್ಞೂ.
ಅದಕ್ಕೆ ಮಾಡಿ ಕೆಡಬಾಡ್ರಿ, ನೀಡಿ ಕೆಡಬಾಡ್ರಿ. ನಿಮ್ಮ ಮನ ಒಪ್ಪಿ ಹಸ್ಕೊಂಡು ಬಂದ ಮನುಷ್ಯನಿಗೆ ಕರೆದು ತುತ್ತು ಪ್ರಸಾದ ಕೊಡ್ರಿ, ಅಲ್ಲಿ ಕಾಯ್ತದ. ಬಿಸಿಲಿಗಿದ್ದವ್ರನ್ನ ನೆರಳಿಗೆ ಕರ್ರಿ, ಹಸ್ಕೊಂಬಂದವ್ರಿಗೆ ತುತ್ತು ಪ್ರಸಾದ ಕೊಡ್ರಿ, ಆ ಮಾತು ಅಲ್ಲಿ ಕಾಯ್ತದ.
ಹ್ಞೂ.
ನಮ್ಮ ಗುರುಗಳು ಇದನ್ನೇ ಹೇಳ್ಯಾರ, ನಾನು ಅದನ್ನೇ ಮಾಡೀನಿ, ನಿಮ್ಗೆ ಅದನ್ನೇ ಹೇಳ್ತೀನಿ.
ಹ್ಞೂ ಹ್ಞೂ.
ಅಂದರೆ ನಾನು ಹೇಳ್ತೀನಿ ಅಂದ್ರೆ ಜ್ಞಾನ ಜಾಸ್ತಿ ಐತೆ, ನೀವು ತಿಳ್ಕೊಬೇಕಾದ್ರೆ ಅಜ್ಞಾನ ಮುಟ್ಟೋತನ ಮಾಡ್ತದ ಅದು, ಜ್ಞಾನ ಉತ್ಪನ್ನ ಆಗುತ್ತ.
ಹ್ಞೂ.
ಜ್ಞಾನದಾಗ ಹೋಗ್ಬೇಕು, ಅಜ್ಞಾನಕ್ಕೆ ಹೋದ್ರೆ ನಾವು ಏನು ಅಡ್ನಾಡಿ ಐತಿ.
ಹ್ಞೂ ಹ್ಞೂ.
ಅಜ್ಞಾನಕ್ಕೆ ಹೋದ್ರೆ ಅಡ್ನಾಡಿ, ಅಜ್ಞಾನಕ್ಕೆ ಹೋಗ್ಲೇಬಾರ್ದು. ಜ್ಞಾನ ತಿಳ್ಕೊಂಡು ದಾರಿಗೆ ಹತ್ಬೇಕು ನಾವು. ಅಂದರೆ ಅಲ್ಲಿಗೆ ನಮ್ಗೆ ಗುರು ಒಲಿತಾನ, ಜನ ಒಲಿತಾರ, ಪರಮಾತ್ಮ ಪ್ರತ್ಯಕ್ಷ ಆಗಿ ನಮ್ಗೆ ಕಾಣ್ರೆ ಕಾಣ್ಬೋದು, ನಿಮಗಲ್ಲ ನಮ್ಗೆ ಅಂತ ನಾನೊಂದು ನಿರ್ಣಯ ಮಾಡೀನಿ. ಈ ಕಣ್ಣು ನಾನು ಕೆಟ್ಟ ಕಣ್ಣು, ಕೆಟ್ಟದ್ದು ನೋಡ್ತಾವ, ಕಣ್ಣಾಗ ಧೂಳ ಬೀಳ್ತದ, ಧುಮ ಬೀಳ್ತದ, ಕೆಟ್ಟದ್ದು ನೋಡ್ತಾವ, ಕೆಟ್ಟದ್ದು ಮಾಡ್ತಾವ.
ಹ್ಞೂ.
ಜ್ಞಾನದ ಕಣ್ಣೈತೆ ಒಳಗ, ಆ ಕಣ್ಣು ತೆರೆದು ನೋಡಬೇಕು, ಜ್ಞಾನದ ಕಣ್ಣು. ಅದು ಕಣ್ಣು ಹೆಂಗಿರ್ತದಂದ್ರೆ ಜ್ಞಾನನ ದುಂಡಕ್ ಮಾಡ್ಕೊಂಡು ಅದ್ರಾಗ ಕುಂತಿರ್ತದ. ಜ್ಞಾನ ಅಜ್ಞಾನ ಅಲ್ಲ, ಜ್ಞಾನದಾಗನೇ ಒಳಗಣ್ಣು ಕುಂತಿರ್ತದ.
ಹ್ಮ್
ಇದು ತೋರ್ಲಿಂಗ. ಇದು ಪ್ರಪಂಚಕ್ಕೆ ಮೆಚ್ಚಂಗೆ ಪೂಜೆ ಮಾಡ್ಕೊಂತೀವಿ. ಈ ಲಿಂಗ ಸುಳ್ಳು, ಆತ್ಮಲಿಂಗ ಐತೆ ಒಳಗ. ಅದನ್ನ ತೊಳಿಬೇಕು ಜಳ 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 ಅಂದ್ರೆ ಒಳಗೆ ಸಬ್ಬಿಟ್ಟಲ್ಲ, ನಮ್ಮ ಮನಸ್ಸಿನಿಂದಾನೇ ಆ ಲಿಂಗ ವಾಸನೆ ಮಾಡಬೇಕು, ಒಳಗಣ್ಣಾಸನ ಮಾಡಬೇಕು.
ಹ್ಮ್ ಹ್ಮ್
ಅಂದರೆ ನಮಗೆ ದಾರಿ ಸಿಗತ್ತೆ. ನಾವು ಹೆಂಗ್ ಬೇಕಂಗೆ ತುಳಿದಾಡ್ದೇವು ಅಂದ್ರೆ ನಮ್ಗೆ ದಾರಿ ಸಿಗಲ್ಲ. ಶಿವ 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 ಗುರುವೇ ಸತ್ಯದ ಮಾತಿದು. ನಮಗೆ ದಾರಿ ಸಿಗಲ್ಲ, ನಮ್ಗೆ ಬಟ್ಟೆ ಸಿಗಲ್ಲ. ಅದಕ್ಕೆ ಏನು ಹೇಳ್ಯಾರ? ಶೋಧನವೇ ಮಾಡಿ ನನಗ ನೀ ಹೇಳಮ್ಮ, ನಾದ ಕೂಗುವುದು ಆಲಿಸಿ ಕೇಳಮ್ಮ, ನಾದ ಕೂಗುವುದು ಆಲಿಸಿ ಕೇಳಮ್ಮ, ಶೋಧನವೇ ಮಾಡಿ ನನಗ ನೀ ಹೇಳಮ್ಮ, ನಾದ ಕೂಗುವುದು ಆಲಿಸಿ ಕೇಳಮ್ಮ ಅಂತೇಳಿದ ಗುರು. ನಾದ ಇಲ್ಲಿ ತುಂಬ್ಕೊಂಡಿರ್ಬೇಕು ನಾವು. ಚಲೋ ನಾದ ತುಂಬಿ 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 ಜ್ಞಾನ ಉತ್ಪನ್ನ ಆಗಿಬಿಡ್ತೈತೆ. ಅಜ್ಞಾನ ಅಂತಕ್ಕ ದಳದಾಗ್ಬಿಡ್ತೈತೆ.
ಹ್ಮ್
ಇವೆರಡು ಕ್ಲಿಯರ್ ಮಾಡ್ಬೇಕಾದ್ರೆ ಒಳಗಣ್ಣು ನಿಜಲಿಂಗ, ಇದು ತೋರ್ಲಿಂಗ. ನಿಜಲಿಂಗ ಒಳಗೈತೆ, ಆ ಲಿಂಗಕ್ಕೆ ಪೂಜೆ ಮಾಡಬೇಕು. ಅದು ನಾವು ಮಾಡಲ್ಲ, ಅದು ನಿಮ್ಗೆ ಅರ್ಥ ಆಗಲ್ಲ. ಗುರುವಿನ ಮಕ್ಕಳಿಗೆ ಅರ್ಥ ಆಗ್ತೈತೆ. ಹ್ಞೂ ಹೆಂಗೆ ಅರ್ಥ ಐತೆ ಅಂತ ಕೇಳು.
ಹೆಂಗ ಅರ್ಥ ಆಯ್ತು?
ಹೆಂಗೆ ಅರ್ಥ ಐತೆ ಅಂದರೆ ನಾವು ಅದ್ರಾಗ ಬಂದೀವಿ ಆ ಸ್ಥಾನದಾಗ. ಈ ಲಿಂಗ ಸುಳ್ಳೆ ಲಿಂಗ ಇದು.
ಹ್ಮ್ ಹ್ಮ್ ಹ್ಮ್
ಅಯ್ಯ ಅಯ್ಯ ಬಾರಯ್ಯ ಲಿಂಗವಿಲ್ಲದವರಾರಯ್ಯ, ಕಾವಿ ತೊಟ್ಟವರಲ್ಲ ಐನೇರಲ್ಲ, ಹಿಡದು ಕಟ್ಟಿದ ಲಿಂಗ ನಿಜವಲ್ಲ, ಅಯ್ಯ ಅಯ್ಯ ಬಾರಯ್ಯ ಲಿಂಗವಿಲ್ಲದವರಾರಯ್ಯ. ಹ್ಞೂ ಹಿಂಗ ಗಾದೆ ಮಾತು ಅರ್ಥ ಆಯ್ತಾ?
ಹ್ಮ್ ಹ್ಮ್
ಹಿಡಿದು ಕಟ್ಟಿದ ಲಿಂಗ ನಿಜವಲ್ಲ, ಇದು ಐನೇರು ಕಟ್ಟೆ ಹಿಡ್ದು ಈತ ಕೆತ್ತಿ ಮೂರ್ತಿ ಮಾಡಿ, ಇದು ಹಂಗನ ಮಾಡಿಲ್ಲ, ತುಪ್ಪದಾಗ ಎಣ್ಣೆಗ ನೆನಿಟ್ಟು ಮೂರ್ತಿ ಮಾಡಿ ಔಷಧ ಮಾಡಿ ನಮಗೆ ಕೊಟ್ಟ.
ಐನೂರ. ಹ್ಮ್
ನಾವು ನಾವು ಪೂಜೆ ಮಾಡ್ಕೊಂತೀವಿ.
ಹ್ಮ್
ಆತ್ಮಲಿಂಗ ಗುರುಗಳು ಕೆತ್ತಾರ, ಆತ್ಮಲಿಂಗ ಗುರುಗಳು ಕೆತ್ತಬೇಕು ಅದನ್ನ.
ಯಾರು ಕೆತ್ತಕ್ಕೆ ಸಾಧ್ಯ ಇಲ್ಲ. ಅದು ಒಳಗೈತೆ. ಇನ್ನು ಹೊರಗಳದ್ದು ಏನಾದರೂ ಮಾಡಿದ್ರು ಒಳಗೆ ಯಾರು ಕೆತ್ತಾರೆ?
ಹ್ಮ್
ಗುರುಗಳು ಅದನ್ನು ತೊಳ್ಕೊಂಡ್ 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 ತಂದು ಅಷ್ಟು ಚೆನ್ನಾಗಿ ಮಾಡಿಟ್ಬಿಡ್ತಾರೆ. ಅಂದರೆ ನಾವು ಒಂದು ಸಾರ್ಥಕ ಆತೀವಿ, ಆ ಗುರುವಿನ ಹೆಸರಲ್ಲಿ ಉಳಿತೈತೆ. ಇದೇನು ಕಾಯ
ಹ್ಮ್
ಇವತ್ತಿರುತ್ತ ನಾಳೆ ಹೊತ್ತ. ಹ್ಞೂ ಅದು ಗಾದೆ ಪದ ಐತೆ ಒಂದು ಹಾಡೋನು, ಗಾದೆ ಪದ ಐತೆ ಅದ್ರದ್ದು.
ಏನು ಗಾಜಿ ಆಡವ?
ಹುಟ್ಟಿದ್ದು ಒಲಿ ಮನೆ, ಬಿಟ್ಟುವಂಟಿ ಕಾಯಿ ಮನೆ, ಎಷ್ಟಿದ್ದಾರೆ ನಿದು ಕಲಿ ಮನೆ, ಎಷ್ಟಿದ್ದಾರೆ ನಿದು ಕಲಿ ಮನೆ, ವಸ್ತಿ ಇರುವ ಮನೆ, ಗಸ್ತಿ ತಿರುಗುವ ಮನೆ, ಶಿಸ್ತಿಲೆ ಕಾಣುವುದು ಶಿವನ ಮನೆ, ಶಿಸ್ತಿಲೆ ಕಾಣುವುದು ಶಿವನ ಮನೆ, ಚಿಂತಿ ಕಂತಿಯ ಮನೆ, ಸಂತೆ ಸವದಿಯ ಮನೆ, ಚಿಂತಿ ಕಂತಿಯ ಮನೆ, ಸಂತ ಸವದಿಯ ಮನೆ, ಅಂತ ಬಲ್ಲವರಿದು ಆಡೋ ಮನೆ, ಅಂತ ಬಲ್ಲವರಿದು ಆಡೋ ಮನೆ. ಅದ್ರಂಗ ನಾವು ಆಡಕ್ ಬಂದೀವಿ,
ಹ್ಮ್ ಹ್ಮ್ ಹ್ಮ್
ಆಡಕ್ ಬಂದೀವಿ, ಮಾನವಕ್ಕೆ ಬಂದೀವಿ. ನಾವು ಎಷ್ಟು ಜನ್ಮ ಎತ್ತೀವಿ ಅನ್ನೋ ಗೊತ್ತಿಲ್ಲ, ಗುರುಗಳಿಗೆ ಗೊತ್ತು, ಶರಣರಿಗೆ ಗೊತ್ತು.
ಹ್ಮ್
ಕೋಟಿಗೊಬ್ಬರು ನೀಟಾದ ಶರಣರು ಇವತ್ತಿಗೆ ಆರ ಇಲ್ಲಂತಂದ್ರೆ ತಪ್ಪಾದೀತು. ಶರಣರಿಗೆ ಗೊತ್ತು, ಗುರುಗಳಿಗೆ ಗೊತ್ತು, ಎಷ್ಟು ಜ ಎಷ್ಟು ಜನ್ಮ ಎತ್ತೀವಿ ಅನ್ನೋ ಗೊತ್ತಿಲ್ಲ. ಮಾನವ ಜನ್ಮಕ್ಕೆ ಬಂದೀವಿ. ಮಾನವ ಜನ್ಮ ಅಂದ್ರೆ ಏನು? ಇದೆ ಇದೇ ಮಾನವ ಜನ್ಮ ಅಂದ್ರೆ.
ಮನುಷ್ಯ.
ಇದಕ್ಕೆ ಅರಿವು ಆಚಾರ ಎಲ್ಲ ತಿಳಿದೈತಿ. ಈಗ ಖಾರ ಆಗಿಲ್ಲ, ಉಪ್ಪಾಗಿಲ್ಲ, ರುಚಿಯಾಗಿಲ್ಲ, ರುಚಿ ಆಗ್ಯದ ಅಂತ ನಾವು ಊಟ ಮಾಡ್ತೀವಿ. ಎದಕ್ಕೆ ಊಟ ಮಾಡ್ತೀವಿ? ಅದನ್ನ ನೋಡ್ಕೊಂಡು ರುಚಿ ಅದ್ರ ಸಂಪ್ರದಾಯ ನೋಡ್ಕೊಂಡು ಊಟ ಮಾಡ್ತೀವಿ. ಮತ್ತು ಇದನ್ನ ಯಾಕೆ ತಿಳ್ಕೊಬಾರ್ದು?
ಹೌದು,
ಇದನ್ನ ಯಾಕೆ ತಿಳ್ಕೊಬಾರ್ದು?
ತಿಳ್ಕೋಬೇಕು,
ನಾವು ಯಾವ ದಾರ್ಯಾಗ ಇದೀವಿ, ನಾವು ಯಾವ ದಾರಿ ಹಿಡಿಬೇಕು?
ಒಳ್ಳೆ ದಾರಿ ಹಿಡಿಬೇಕು.
ಅಜ್ಞಾನ ಸುಟ್ಟಾಕ್ಬೇಕು, ಬೂದಿ ಮಾಡಿಬಿಡ್ಬೇಕು. ಅದನ್ನ ಕಡ್ಡಿ ಹಚ್ಚಿ ಸುಟ್ಟು ಬೂದಿ ಮಾಡಿಬಿಡ್ಬೇಕು.
ಹ್ಮ್ ಹ್ಮ್
ಜ್ಞಾನ ಉತ್ಪನ್ನ ಮಾಡ್ಬೇಕು. ಅದಕ್ಕೆ ನಮ್ಮ ಗುರುಗಳು ಹೇಳ್ಯಾರ, ನೀನು ನಿನಗೆ ಗೊತ್ತಿರೋದು ಗಂಟು ಕಟ್ಕೊಂಡು ಕುಂದ್ರಬೇಡ ಮಗಳೇ, ಬಿಚ್ಚಿ ಹೇಳು, ನೀ ತಿಳಿ, ನೀನು ಹೇಳು, ತಿಳಿಸು, ಅವ್ರಿಟ್ಟು ನೋಡ್ಕೊಳ್ಳಿ, ಕಲ್ಕೊಳ್ಳಿ, ಅವ್ರು ನಿಮ್ಮ ದಾರಿಗೆ ಬರಲಿ. ಆದ್ರೆ ನಮ್ಮ ದಾರಿಗಿದ್ದಾರ ಅವ್ರು ನಮ್ಮ ದಾರಿಗೆ ಬರ್ತಾರೆ.
ಹೌದೌದು,
ನೀವು ಕಡೆಕ್ಲವ್ರು ಬರಲ್ಲ, ಆದ್ರೆ ಸ್ವಲ್ಪ ತಿಳ್ಕೊಂತೀರ ಅಂತ ಅವ್ರು ಹಿಂಗೆ ಹೇಳ್ಯಾರ. ನಾವು ನೀನು ಗಂಟು ಕಟ್ಕೊಂಡು ಕುಂತ್ಕೊಂಡ್ರೆ ಮಾತಲ್ಲ, ನೀನು ಬಿಚ್ಚಿ ಹೇಳ್ಬೇಕು, ತಿಳಿ ನೀ ತಿಳಿದು ಅವ್ರಿಗೆ ತಿಳಿಸ್ಬೇಕು. ಅಂದರೆ ಅದು ನಿನ್ನ ಸಾರ್ಥಕ ಅಂತೇಳಿ ಅದು ನಾನು ಅದನ್ನು ಮಾಡಕತ್ತೀನಿ ಈಗ. ಏನಯ್ಯ, ಕರೆಕ್ಟ್ ತಾನೇ?
Correct correct.
ಹ್ಞೂ, ಕರೆಕ್ಟ್.